ವೆಲ್, investing ಹಾಗೆ ಟ್ರೇಡಿಂಗಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಮಟ್ಟಿಗೆ ನಾನು ಉಪಯೋಗಿಸ್ತಾ ಇರತಕ್ಕಂತಹ ಡಿಫ್ರೆಂಟ್ ಮೊಬೈಲ್ ಅಪ್ಲಿಕೇಶನ್ಸ್ಗಳು ಯಾವ್ಯಾವುದು, ಅದರ ಉಪಯೋಗಗಳು ಏನೇನಿದೆ, ಯಾವ ರೀತಿಯಾಗಿ ನೀವು ಕೂಡ ಅದನ್ನು ಫ್ರೀಯಾಗಿ ಉಪಯೋಗಿಸ್ಕೊಂಡು ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು, ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದು ಲಿಂಕ್ ಇರುತ್ತೆ, ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದರೆ. ಫಸ್ಟ್ ಆಫ್ ಆಲ್, ಯಾವುದೇ ಅಪ್ಲಿಕೇಶನ್ನೇ ಇರ್ಬೋದು, ವೆಬ್ಸೈಟ್ ನೇಮ್ ನಾನು ಇವಾಗ ಏನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನೋ ಯಾವುದು ಕೂಡ ಪ್ರಮೋಷನ್ ಅಲ್ಲ, ಪರ್ಸ್ನಲ್ ಆಗಿ ಖುದ್ದಾಗಿ ನಾನು ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಮಟ್ಟಿಗೆ ತುಂಬ ಜನಕ್ಕೆ ಐಡಿಯಾ ಇರಲ್ಲ, ಎಲ್ಲಿಂದ ಯಾವ ಡೀಟೇಲ್ಸ್ಗಳನ್ನ ಕಲೆಕ್ಟ್ ಮಾಡಬೇಕು, ಈ ಎಲ್ಲ ವಿಚಾರಗಳು ಏನಿದೆಯೋ ಐಡಿಯಾಸ್ ಇರಲ್ಲ. ಸೊ ಹಾಗಾಗಿ ಇದೊಂದು ಹೆಲ್ಪ್ ವಿಡಿಯೋ ಆಗುತ್ತೆ ಅಂತ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದಷ್ಟೇ, ಪ್ರಮೋಷನ್ಸ್ಗಳು ಅಲ್ಲ. ವಿತ್ that side, ಮೊದಲನೇ ಅಪ್ಲಿಕೇಶನ್ ಅಫ್ಕೋರ್ಸ್ ಇನ್ವೆಸ್ಟ್ಮೆಂಟ್ ಹಾಗೆ ಟ್ರೇಡಿಂಗ್ ಜರ್ನಿ ಸ್ಟಾರ್ಟ್ ಆಗಬೇಕು ಅಂತ ಅಂದರೆ ನಿಮ್ಮ ಹತ್ರ ಡಿಮ್ಯಾಟ್ ಆ್ಯಂಡ್ ಟ್ರೇಡಿಂಗ್ ಅಕೌಂಟ್ ಇರ್ತಕ್ಕಂಥದ್ದು ಸೂಕ್ತ. ಇವತ್ತಿನ ಮಟ್ಟಿಗೆ ನಾನು ಎರಡು major demat and trading account use ಮಾಡ್ತಾ ಇರ್ತಕ್ಕಂಥದ್ದು ZERODHA ಹಾಗೆ ಗ್ರೋ. ಜೆರೋದಾದವರು ಎರಡು ರೀತಿಯಾದಂಥ ಅಪ್ಲಿಕೇಶನ್ಸ್ಗಳನ್ನ ಕೊಡ್ತಾರೆ. ಒಂದು ಸ್ಟಾಕ್ಸ್, ETFಸ್ಗಳು. ಬೇಸಿಕಲಿ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಬೇಕು, 9:15ರಿಂದ 3:30ವರೆಗೂ ಏನು ಮಾರ್ಕೆಟ್ ಇರುತ್ತೋ ಆ ಟೈಮಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದರೆ ZERODHA ಕೈಟ್ ಅಂತಕ್ಕಂಥ ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಮೂಲಕ ನೀವು ಡೈರೆಕ್ಟಾಗಿ ಸ್ಟಾಕ್ಸ್, ETFಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸುಮಾರು ರೀತಿಯಾದಂಥ ಫೀಚರ್ಸ್ಗಳಿದೆ. ಒಂದೊಂದು ಬ್ರೋಕರ್ಸ್ಗಳು ಒಂದೊಂದು ರೀತಿಯಾದಂತಹ ಫೀಚರ್ಸ್ಗಳನ್ನು ಆಫರ್ ಮಾಡ್ತಾರೆ. ಜೆರೋದಾದಲ್ಲಿ ಡಿಫ್ರೆಂಟ್ ಅಪ್ಲಿಕೇಶನ್ಸ್ಗಳಿರುತ್ತೆ, ಡಿಫ್ರೆಂಟ್ ಫೀಚರ್ಸ್ಗಳಿರುತ್ತೆ. ಇದ್ರ ಬಗ್ಗೆ ನಿಮ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ದಿನಗಳಲ್ಲಿ ಡೀಟೇಲ್ಡ್ ಟ್ಯುಟೋರಿಯಲ್ ಯಾವ ರೀತಿ ಆ್ಯಪನ್ನು ಯೂಸ್ ಮಾಡಬೇಕು, ಅದರಲ್ಲಿರ್ತಕ್ಕಂಥ ಫೀಚರ್ಸ್ಗಳನ್ನು ಉಪಯೋಗಿಸಬೇಕು ಅಂತಕ್ಕಂಥದ್ದನ್ನು ನಾನು ತೋರಿಸ್ತೇನೆ. ಒಂದ್ಸತಿ ಅಕೌಂಟ್ ಓಪನ್ ಆದಮೇಲೆ ಅಕೌಂಟ್ ಓಪನ್ ಮಾಡಿಸ್ಕೊಳ್ತಕ್ಕಂಥದ್ದು ತುಂಬಾ ಸಿಂಪಲ್ ಆಗಿದೆ. ಇವತ್ತಿನ ಮಟ್ಟಿಗೆ ನಿಮ್ಮ ಹತ್ರ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಇದೆ ಅಂತಂದರೆ ಕ್ವಿಕ್ ಆಗಿ ಆಟೋಮೆಟಿಕಲಿ 1 or 2 ಡೇಸಲ್ಲಿ ನಿಮ್ಗೆ ಅಕೌಂಟ್ ಸಿಕ್ಬಿಡುತ್ತೆ. Demat and trading account application download ಮಾಡಿಕೊಂಡು ನಾರ್ಮಲ್ ಲಾಗಿನ್ ಪ್ರೋಸೆಸ್ ಇರುತ್ತೆ. ನಿಮ್ಗೊಂದು ಯೂಸರ್ ನೇಮ್ ಕೊಟ್ಟಿರ್ತಾರೆ, ಪಾಸ್ವರ್ಡ್ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ನೀವು ಲಾಗಿನ್ ಆದ ತಕ್ಷಣ ಈ ರೀತಿಯಾಗಿ ಅಪ್ಲಿಕೇಶನ್ ಕಾಣಿಸುತ್ತೆ. ZERODHA ನಾನು ಸದ್ಯಕ್ಕೆ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು trading and investing, active trading and investing specifically ಹೇಳಬೇಕು ಅಂತಂದರೆ ಗ್ರೋನು ಕೂಡ ನಾನು ಉಪಯೋಗಿಸ್ತೀನಿ. ಗ್ರೋನ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಗೋಸ್ಕರ, ಪ್ಯಾಸಿವ್ investing, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೋಸ್ಕರ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಪರ್ಸ್ನಲಿ ತುಂಬ ದಿನದಿಂದ ನಾನು ZERODHA use ಮಾಡ್ತಾ ಇರೋದ್ರಿಂದ ಆರ್ಡರ್ ಪ್ಲೇಸ್ಮೆಂಟ್ ಇದೆಲ್ಲ ನನಗೆ ತುಂಬ ಈಸಿ ಅಂತ ಅನಿಸುತ್ತೆ. ಹಾಗಾಗಿ ನನ್ನ ಒಂದು ಪರ್ಸ್ನಲ್ ಪ್ರೆಫರೆನ್ಸ್ ಪ್ರಕಾರ ನಾನು ಸದ್ಯಕ್ಕೆ ಆಕ್ಟಿವ್ ಟ್ರೇಡಿಂಗ್ ಆ್ಯಂಡ್ ಇನ್ವೆಸ್ಟಿಂಗಿಗೋಸ್ಕರ ZERODHA ಉಪಯೋಗಿಸ್ತಾ ಇರ್ತಕ್ಕಂಥದ್ದು. ಸೊ ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಕರ್ಸರ್ನ ಫಾಲೋ ಮಾಡಿ. ಇದರಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ. ಅಕೌಂಟ್ ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಅಪ್ಲಿಕೇಶನ್ ಕಾಣಿಸುತ್ತೆ. ಫಸ್ಟ್ ವಾಚ್ ಲಿಸ್ಟ್, ಯಾವುದೇ ಒಂದು ಸ್ಟಾಕ್ ಇರ್ಬೋದು, ETF ಇರ್ಬೋದು, ನೀವು ಮಾನಿಟರ್ ಮಾಡಬೇಕು ಅನ್ಕೋತಿದ್ದೀರಾ, ರೆಗ್ಯುಲರ್ ಆಗಿ ವಾಚ್ ಮಾಡಬೇಕು ಅನ್ಕೋತಿರ್ತೀರಾ, ಅದನ್ನು ನಿಮ್ಮ ಖುದ್ದು ಪರ್ಸ್ನಲೈಸೇಷನ್ಗೆ ತಕ್ಕ ಹಾಗೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಸೆಟ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಇದರಲ್ಲಿ ನೋಡಿ, ಇಂಡೈಸಸ್ ಅಂತಕ್ಕಂಥದ್ದು ನಾನೇ ಖುದ್ದಾಗಿ ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ಎಡಿಟ್ ಮಾಡ್ಬೋದು. ನೀವು ಎಡಿಟ್ ಮಾಡಿಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಇದರಲ್ಲಿ ಬೇಕಾಗಿರ್ತಕ್ಕಂತಹ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಇಟ್ಟು, ಫಾರ್ ಎಕ್ಸಾಂಪಲ್ USD INR ಬೇಡಪ್ಪ, ನಾನು ತೆಗಿತೀನಿ, ಗಿಫ್ಟ್ ನಿಫ್ಟಿ ಅಂತಕ್ಕಂಥದ್ದು ಇರಲಿ. ಸೊ ಸೇವ್ ಮಾಡ್ಕೊಳ್ಬೋದು. ಇದರಲ್ಲಿ ಅಡಿಷ್ನಲ್ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ನೀವು. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಅಪ್ ಟು 100 ಸ್ಟಾಕ್ಸ್ಗಳು ಅಥವಾ ETFಸ್ಗಳನ್ನು ಆ್ಯಡ್ ಮಾಡ್ಕೊಳ್ಬೋದು ವಾಚ್ ಲಿಸ್ಟಲ್ಲಿ. ಫಾರ್ ಎಕ್ಸಾಂಪಲ್, let's say ಟಾಟಾ ಮೋಟರ್ಸ್ ಅಂತ ಸರ್ಚ್ ಕೊಡ್ತೀನಿ ನಾನು. ಸೊ ನೋಡಿ, ಟಾಟಾ motors BSE, Tata Motors NSE, ಹಾಗೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ಗೆ ಸಂಬಂಧಪಟ್ಟ ಹಾಗೆ ಬರುತ್ತೆ. ಆ್ಯಂಡ್ ಸರ್ಚಲ್ಲಿ ನೀವು ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಆಪ್ಷನ್ಸ್ಗಳನ್ನ ಸಪ್ರೇಟಾಗಿ ಸರ್ಚ್ ಮಾಡ್ಬೋದು, IPOಗಳನ್ನ ಸಪ್ರೇಟಾಗಿ ಸರ್ಚ್ ಮಾಡ್ಬೋದು, ಇವೆಂಟ್ಸ್ಗಳು, ಬ್ರ್ಯಾಂಡ್ಸ್ಗಳು, ಬ್ರ್ಯಾಂಡ್ ವೈಸು ಕೂಡ ಸರ್ಚ್ ಮಾಡಲಿಕ್ಕೆ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ ರೀಸೆಂಟಾಗಿ. ಅಂದರೆ ಫಾರ್ ಎಕ್ಸಾಂಪಲ್ let's say ಈಗ ಬುಲೆಟ್ ಅಂತ ಕೊಡ್ತೀನಿ ನಾನು. ಬುಲೆಟ್ ರೆಡಿ ಮಾಡ್ತಕ್ಕಂಥ ಕಂಪನಿ ಯಾವುದು? HR motors, right? Nexon ಅಂತ ಕೊಟ್ಟರೆ ಬರುತ್ತಾ ಒಂದ್ಸತಿ ಚೆಕ್ ಮಾಡಿ ನೋಡೋಣ. ಯಾ ನೋಡಿ, ನೆಕ್ಸಾನ್ ಅಂತ ನಾನು ಸರ್ಚ್ ಕೊಟ್ಟರೆ, ಪ್ರಾಡಕ್ಟ್ ಹೆಸರು ಕೊಟ್ಟರೆ ಪ್ರಾಡಕ್ಟ್ ಬೇಸಿಸಲ್ಲಿ ಬ್ರ್ಯಾಂಡನ್ನು ಕೂಡ ಸರ್ಚ್ ಮಾಡ್ತಕ್ಕಂಥ ಆಪ್ಷನ್ ಇದೆ. ಸೊ ಈ ಆ್ಯಡ್ ಬಟನ್ ಏನಿದೆ, ಇಲ್ಲಿ ಪ್ಲಸ್ ಬಟನ್ ಏನು ಕಾಣಿಸ್ತಾ ಇದೆ, ನಾನು ಆ್ಯಡ್ ಮಾಡಿಕೊಂಡ್ರೆ ನಮ್ಮ ವಾಚ್ ಲಿಸ್ಟಲ್ಲಿ ಬಂದು ಅದು ಕೂತ್ಕೊಳ್ಳುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಬೇರೆ ಬೇರೆ ಆಪ್ಷನ್ಸ್ಗಳನ್ನು ಕೂಡ ಇನ್ವಾಲ್ವ್ ಆಗಿದೆ ಇವತ್ತಿನ ಮಟ್ಟಿಗೆ. ಅದೇ ನಾನು ಹೇಳ್ದಪ್ಪ ಇನಿಷಿಯಲ್ ಹೇಳಿರೋ ಪ್ರಕಾರ ಫೀಚರ್ಸ್ಗಳು, ತುಂಬ ಫೀಚರ್ಸ್ಗಳು ಇವತ್ತಿನ ಮಟ್ಟಿಗೆ ಅವೈಲೇಬಲ್ ಇದೆ. ವಾಲ್ಯೂಮ್ ಏನು, ಆವರೇಜ್ ಟ್ರೇಡೆಡ್ ಪ್ರೈಸ್ ಏನು, ಪ್ರತಿಯೊಂದು ಇನ್ಫಾರ್ಮೇಷನ್ಸ್ಗಳನ್ನು ಇಲ್ಲಿಗೆ ಕಲೆಕ್ಟ್ ಮಾಡ್ಕೊಳ್ಬೋದು. ಫಂಡಮೆಂಟಲ್, ಟೆಕ್ನಿಕಲ್ ಆಪ್ಷನ್ ಚೈನ್ಗೆ ಸಂಬಂಧಪಟ್ಟ ಹಾಗೆ ಡಿಫ್ರೆಂಟ್ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಫಂಡಮೆಂಟಲ್ಸ್ ಅಂತ ನಾನು ಕ್ಲಿಕ್ ಮಾಡಿದ್ರೆ ಟಾಟಾ ಮೋಟರ್ಸಿನ ಬೇಸಿಕ್ ಫಂಡಮೆಂಟಲ್ಸ್ಗಳನ್ನು ನಾವಿಲ್ಲಿ ಅನಲೈಸ್ ಮಾಡ್ಬೋದು. PE ratio, ಕರ್ಸರ್ನ ಫಾಲೋ ಮಾಡಿ, PE ratio, sector PE ಏನಿದೆ, PB ratio ಏನಿದೆ, ಡಿವಿಡೆಂಡ್ ಈಲ್ಡು, ROE ಏನಿದೆ ಕಂಪ್ನಿದು, ಈ ಎಲ್ಲ ಮಾಹಿತಿಗಳನ್ನು ಈಗ ನೋಡಿ, ಲಾಸ್ಟ್ ಒಂದು ವರ್ಷದಲ್ಲಿ ಏನು ಪರ್ಫಾರ್ಮೆನ್ಸ್ ಆಗಿದೆ, 3 ವರ್ಷದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, 5 ವರ್ಷದಲ್ಲಿ ಏನು ಪರ್ಫಾರ್ಮೆನ್ಸ್ ಇದೆ, ಈ ಎಲ್ಲ ಆಪ್ಷನ್ಸ್ಗಳನ್ನು ಮೋಸ್ಟ್ ಆಫ್ the basic ಆಪ್ಷನ್ಸ್ಗಳು including revenue analyse ಮಾಡ್ಬೋದು ನಾವು, ಎಲ್ಲಿಂದ ಇವ್ರಿಗೆ ರೆವೆನ್ಯೂ ಬರ್ತಾ ಇದೆ, ಫೈನಾನ್ಷಿಯಲ್ಸ್ಗಳು, ಇವೆಂಟ್ಸ್ಗಳು ಏನಾದರೂ ಇತ್ತು ಅಂತಂದರೆ ನ್ಯೂಸ್ಗಳು, ಆ ರೀತಿಯಂಥ ಇವೆಂಟ್ಸ್ಗಳಿತ್ತು ಅಂದರೆ ಇಲ್ಲಿ ಬರುತ್ತೆ, ಐಡಿಯಾಸ್ಗಳು, ಈ ರೀತಿಯಾದಂಥ ಸುಮಾರು ಆಪ್ಷನ್ಸ್ಗಳೇನಿದೆಯೋ ಇವತ್ತಿನ ಮಟ್ಟಿಗೆ ಫೀಚರ್ ಆಗಿ ZERODHAದವರು ಬಿಟ್ಟಿರ್ತಾರೆ. ಇದನ್ನು ಪ್ರತಿಯೊಂದು ಶೇರ್ಗಳಿಗೂ ನೀವು ಅನಲೈಸ್ ಮಾಡ್ಬೋದು. ಸಿಮಿಲರ್ಲಿ ಇದೇ ವಾಚ್ ಲಿಸ್ಟಲ್ಲಿ ಸೇ ಫಾರ್ ಎಕ್ಸಾಂಪಲ್ ನಿಫ್ಟಿ ಬೀಸ್ ಅಂತಕ್ಕಂಥದ್ದು ಕೊಡ್ತೀನಿ ನಾನು. ಸೊ ಇದು ETF ಆಗಿರುತ್ತೆ. ಇದನ್ನು ನಾನು ಆ್ಯಡ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋಣ. ನಾನು ಮಾನಿಟರ್ ಮಾಡಬೇಕಪ್ಪ, ನಾಳೆ ನಾಡಿದ್ದು ಬೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದರ ಡೀಟೇಲ್ಸನ್ನು ಕೂಡ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಮಲ್ಟಿಪಲ್ ಆಪ್ಷನ್ಸ್ಗಳು ಅವೈಲೇಬಲ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ ನಾವು ನೋಡ್ತೀವಿ ಅಂತಂದರೆ ಫಂಡಮೆಂಟಲ್ಸ್ಗಳು, ಫಂಡಮೆಂಟಲ್ ಮಾಹಿತಿಗಳು ಏನೇನೆಲ್ಲ ಇದೆ, ಯಾವ ಎಷ್ಟು AUM manage ಮಾಡ್ತಿದ್ದಾರೆ, PE ratio ಏನಿದೆ, ಎಕ್ಸ್ಪೆನ್ಸ್ ರೇಷಿಯೋ 0.04% ಇರ್ತಕ್ಕಂಥದ್ದು, ಪರ್ಫಾರ್ಮೆನ್ಸ್ ಯಾವ ರೀತಿ ಆಗಿದೆ, ಆ್ಯಂಡ್ ಪೋರ್ಟ್ಫೋಲಿಯೋ ಪ್ರಕಾರ ಎಷ್ಟು ಪೋರ್ಟ್ಫೋಲಿಯೋದಲ್ಲಿ ಏನೇನೆಲ್ಲ ಎಕ್ಸ್ಪೋಜರ್ಸ್ಗಳಿದೆ ಇವ್ರದ್ದು, ಲಾರ್ಜ್ ಕ್ಯಾಪಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, mid cap, most of the basic ಫೀಚರ್ಸ್ಗಳು ಇಮಿಡಿಯೇಟಾಗಿ ಕ್ವಿಕ್ ಆಗಿ ನಾವು ನೋಡ್ಕೊಳ್ತಕ್ಕಂಥ ಆಪ್ಷನ್ಸ್ಗಳು ಫಂಡಮೆಂಟಲ್ ಹಾಗೆ ಟೆಕ್ನಿಕಲ್ ಬೋತ್ ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಇದು ವಾಚ್ ಲಿಸ್ಟ್. ಇನ್ನು ಗ್ರೋತ್ ಬಗ್ಗೆ ನಾನು ಏನು ಹೇಳ್ತಾ ಇದ್ನೋ ಆಗಲೇ, ಗ್ರೋದಲ್ಲೂ ಕೂಡ ಸುಮಾರು ಆಪ್ಷನ್ಸ್ಗಳು ಅವೈಲೇಬಲ್ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ಗ್ರೋ ಅಪ್ಲಿಕೇಶನ್ ಓಪನ್ ಆದ ತಕ್ಷಣ ಈ ರೀತಿಯಾಗಿ ಕಾಣಿಸುತ್ತೆ. ಸ್ಟಾಕ್ಸನ್ನು ಸಪ್ರೇಟಾಗಿ ಸೆಕ್ಷನ್ ಕೊಟ್ಟಿದ್ದಾರೆ, ಸ್ಟಾಕ್ಸ್ಗೆ ಸಪ್ರೇಟ್ ಸೆಕ್ಷನ್, ನೀವು ಇಲ್ಲಿ ಕರ್ಸರ್ನ ಫಾಲೋ ಮಾಡ್ಬೋದು. ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಗೆ ಸಪ್ರೇಟ್ ಸೆಕ್ಷನ್ ಇದೆ. UPI ಸಂಬಂಧಪಟ್ಟ ಹಾಗೆ ಇದು UPI payment ಅದೆಲ್ಲ ಮಾಡ್ಬೋದು. ಬಟ್ ಮೇನ್ಲಿ ನಮಗೆ investing ಆ್ಯಂಡ್ ಟ್ರೇಡಿಂಗ್ ಅಂತ ಅಂದರೆ ಸ್ಟಾಕ್ಸ್ ಮತ್ತು ಮ್ಯೂಚುವಲ್ ಫಂಡ್ ಟ್ಯಾಬ್ ಹೆಲ್ಪ್ ಆಗುತ್ತೆ. ಮೋಸ್ಟ್ ಟ್ರೇಡೆಡ್ ಹಾಗೆ ಪ್ರಾಡಕ್ಟ್ ಆ್ಯಂಡ್ ಟೂಲ್ಸ್ಗಳನ್ನ ಪ್ರಕಾರ FNOಗೆ ಸಪ್ರೇಟಾಗಿ ಸೆಕ್ಷನ್ ಇರುತ್ತೆ. ಆ್ಯಂಡ್ ಗೇನರ್ಸ್ಗಳು ಯಾರ್ಯಾರು ಇವತ್ತಿನ ಮಟ್ಟಿಗೆ ನಡೆದಿರತಕ್ಕಂತಹ ಟ್ರೇಡಿಂಗ್ ಸೆಷನ್ನಲ್ಲಿ. ಆ್ಯಂಡ್ ಇದ್ರ ಜೊತೆಗೆ ಬೇಕು ಅಂತಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಕಲ್ಯಾಣ್ ಜುವೆಲರ್ಸ್ ನಾನು ಎಂಟ್ರಿ ಕೊಟ್ಟೆ ಅಂತಂದರೆ ಸಿಮಿಲರ್ ಮೋಸ್ಟ್ ಆಫ್ the ಕೇಸಸಲ್ಲಿ fundamental ಮಾಹಿತಿಗಳನ್ನು ಗ್ರೋದಲ್ಲೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಸೇ ಈಗ ಇದರಲ್ಲಿ ಡೈರೆಕ್ಟ್ ಬೈಸಲ್ಲೂ ಕೂಡ ನಾರ್ಮಲ್ ZERODHAದಲ್ಲಿ ಮಾಡಿರೋ ಥರನೇ ಮಾಡ್ಕೊಳ್ಬೋದು. ಪರ್ಫಾರ್ಮೆನ್ಸ್, ನ್ಯೂಸ್ ಏನಾರ ಇತ್ತು ಅಂತಂದರೆ ಇಲ್ಲೇ ಟ್ರ್ಯಾಕ್ ಮಾಡ್ಬೋದು, ಇವೆಂಟ್ಸ್ಗಳು, ಈ ಎಲ್ಲ ಡೀಟೇಲ್ಸ್ಗಳು ಇಲ್ಲಿ ಬರುತ್ತೆ. ಓವರ್ ವ್ಯೂವಲ್ಲಿ ಹೋಗ್ಬಿಟ್ರೆ ಮೋಸ್ಟ್ ಆಫ್ the ಆಪ್ಷನ್ಸ್ಗಳೇನಿದೆಯೋ ಈಗ ನೋಡಿ, market cap, PE ratio, PB ratio, industry PE ಎಲ್ಲ ಮಾಹಿತಿಗಳನ್ನು ಕ್ವಿಕ್ಕಾಗಿ ನೀವು ನೋಡ್ಕೊಳ್ಬೋದು. ಆ್ಯಂಡ್ ವೆರಿ ಬ್ಯೂಟಿಫುಲ್ ಥಿಂಗ್ ಏನು ಅಂತಂದರೆ, ಗ್ರೋದಲ್ಲಿ ನೋಡಿದ ತಕ್ಷಣ ಈಸಿಯಾಗಿ ಅರ್ಥ ಆಗೋ ಥರ ರೆವಿನ್ಯೂ, ಪ್ರಾಫಿಟ್ ಗ್ರೋತ್ಗಳು, ನೆಟ್ ಗ್ರೋತ್ ಯಾವ ರೀತಿ ಇದೆ, ನೆಟ್ ಪ್ರಾಫಿಟ್ ಗ್ರೋತ್ಗಳು, ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ನೋಡ್ಕೊಳ್ಬೋದು. Net asset growth, sorry, profit, net growth ಏನಾಗ್ತಿದೆ ಕಂಪ್ನಿದು ಇಯರ್ ಬೈ ಇಯರ್, ಅಥವಾ ಡೀಟೇಲ್ ಆಗಿ ನೀವು ಈ ಒಂದು ವಿಷಯಗಳನ್ನು ಬ್ಯಾಲೆನ್ಸ್ ಶೀಟ್ ಇರ್ಬೋದು, ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಇರ್ಬೋದು, ಅಥವಾ ಇನ್ಕಮ್ ಸ್ಟೇಟ್ಮೆಂಟನ್ನ ಡೀಟೇಲ್ಸನ್ನು ನೀವು ಕ್ಲೀನಾಗಿ ನೋಡಿಕೊಂಡು ಅರ್ಥ ಮಾಡ್ಕೊಳ್ಬೋದು. 2024, 2023ಲಿ ಏನಾಗಿತ್ತು, 22, ಎಲ್ಲ ಮಾಹಿತಿಗಳನ್ನು ಮೊಬೈಲ್ ಅಪ್ಲಿಕೇಶನ್ಸಿನ ಮೂಲಕನೇ ನೀವು ಮಾಡ್ಕೊಳ್ಬೋದು. ಸೊ ಇದು ಇನ್ವೆಸ್ಟ್ಮೆಂಟ್ ಹಾಗೆ ಟ್ರೇಡಿಂಗ್ ಸಂಬಂಧಪಟ್ಟ ಹಾಗೆ ಡಿಮ್ಯಾಟ್ಗೆ ಸಂಬಂಧಪಟ್ಟ ಹಾಗಾಯಿತು. ನೆಕ್ಸ್ಟು ಈಗ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕಪ್ಪ, ಅನಾಲಿಸಿಸ್ ಮಾಡಬೇಕು, ನಾನು ಫಂಡಮೆಂಟಲ್ ಅನಾಲಿಸಿಸ್ ಮಾಡಬೇಕು, ಡೀಟೇಲ್ಡ್ ಆಗಿ ಕಂಪನಿ ರಿಪೋರ್ಟ್ಸ್ಗಳನ್ನ ರೀಡ್ ಮಾಡಬೇಕು. ಇದಕ್ಕೆ ಎರಡು ಮೇನ್ ಅಪ್ಲಿಕೇಶನ್ಸ್ಗಳನ್ನು ನಾನು ಯೂಸ್ ಮಾಡ್ತೀನಿ ಇವತ್ತಿನ ಮಟ್ಟಿಗೆ. ಸೊ ಟಿಕರ್ ಟೇಪ್ ಅಂತಕ್ಕಂಥ ಅಪ್ಲಿಕೇಶನ್ ನೀವು ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಕಾಣಿಸುತ್ತೆ. ಇದು ಕೂಡ ಅಷ್ಟೇ, ನಿಮ್ಮ ಮೊಬೈಲ್ ನಂಬರ್ನ ಇಟ್ಕೊಂಡು ಲಾಗಿನ್ ಮಾಡ್ಬೋದು. ಫ್ರೀ ಅಪ್ಲಿಕೇಶನ್, ಫ್ರೀಯಾಗಿ ಯೂಸ್ ಮಾಡ್ಬೋದು most of the features. Personally ನಾನು ಪ್ರೀಮಿಯಂ ವರ್ಷನ್ನ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ಬಟ್ ಫ್ರೀಯಾಗಿನೂ ಮೋಸ್ಟ್ ಆಫ್ the ಇನ್ಫಾರ್ಮೇಷನ್ಸ್ಗಳನ್ನ ನೋಡ್ಬೋದು. ಇದರಲ್ಲಿ ಏನೇನೆಲ್ಲ ಇರುತ್ತೆ, ಫಾರ್ ಎಕ್ಸಾಂಪಲ್ ಸರ್ಚಲ್ಲಿ ಹೋಗಿ ನಾವು ಸರ್ಚ್ ಅಂತ ಕೊಟ್ಟರೆ, ಸೇ ಫಾರ್ ಎಕ್ಸಾಂಪಲ್ ಟಾಟಾ ಮೋಟರ್ಸ್ ಅಂತಲೇ ಸರ್ಚ್ ಕೊಡ್ತೀನಿ ನಾನು. ಇದರಲ್ಲಿ ಮ್ಯೂಚುವಲ್ ಫಂಡ್ ಸಪ್ರೇಟಾಗಿ ಹುಡುಕ್ಬೋದು ನೀವು. ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಬೇರೆ ಬೇರೆ ಟಾಟಾ ಮ್ಯೂಚುವಲ್ ಫಂಡ್ಸ್ಗಳು ಅವೈಲೇಬಲ್ ಇರುತ್ತೆ. ETFs ಅಂತಂದರೆ ಬೇರೆ ಬೇರೆ ETFಸ್ಗಳು ಟಾಟಾದವ್ರು ಆಫರ್ ಮಾಡ್ತಾ ಇರತಕ್ಕಂಥದ್ದು. ಸೊ ಮಲ್ಟಿಪಲ್ ಆಪ್ಷನ್ಸ್ಗಳಿದೆ. Let's say stock ಅಂತಲೇ ಕೊಟ್ಟೆ ಅಂತ ಅಂದರೆ ಇದರಲ್ಲೂ ಕೂಡ ಅಷ್ಟೇ, ಲಾಸ್ಟ್ 1 ಇಯರಲ್ಲಿ ಏನು ಪರ್ಫಾರ್ಮೆನ್ಸ್ ಆಗಿದೆ, 5 ಇಯರಲ್ಲಿ ಏನು ಪರ್ಫಾರ್ಮೆನ್ಸ್ ಆಗಿದೆ, ಮ್ಯಾಕ್ಸಿಮಮ್ ಯಾವ ರೀತಿ ಪರ್ಫಾರ್ಮ್ ಆಗಿದೆ, ಪರ್ಫಾರ್ಮೆನ್ಸ್ ಗ್ಲಾನ್ಸ್ ನೋಡ್ಕೊಳ್ಬೋದು, ಫೋರ್ಕ್ಯಾಸ್ಟ್ಗಳು ಏನಿದೆ, ಹಾಗೆ ಫೈನಾನ್ಷಿಯಲ್ಸ್ಗಳು ಯಾವ ರೀತಿಯಾಗಿದೆ ಇವತ್ತಿನ ಮಟ್ಟಿಗೆ, income statement, balance sheet, cash flow, ಇದನ್ನು ಒಂದೇ ಕಡೆಗೆ ಸಮರೈಸ್ ಆಗಿ ನೋಡ್ಬೋದು ನಾವು. ಪಿಯರ್ಸ್ ಕಂಪ್ಯಾರಿಸನ್ ನಾನು ತುಂಬ ಕಡೆಗೆ ಯೂಸ್ ಮಾಡ್ತಕ್ಕಂಥದ್ದು ಇದು. ಸೊ ಬೇಸಿಕಲಿ ಒಂದು ಅಪ್ಲಿಕೇಶನಿಂದ ಇನ್ನೊಂದು ಅಪ್ಲಿಕೇಶನ್ಗೆ ಅಥವಾ ಒಂದು ಸ್ಟಾಕಿಂದ ಇನ್ನೊಂದು ಸ್ಟಾಕಿಗೆ ಕಂಪೇರ್ ಮಾಡ್ಬೋದು ನೀವು, ರೇಷಿಯೋಸ್ಗಳನ್ನು, ವ್ಯಾಲ್ಯೂಯೇಷನ್ಸ್ಗಳನ್ನ ಕಂಪೇರ್ ಮಾಡ್ಕೊಳ್ಬೋದು. ಹೋಲ್ಡಿಂಗ್ಸ್ಗಳು ಯಾವ್ಯಾವ ರೀತಿಯಾದಂಥ ಹೋಲ್ಡಿಂಗ್ಸ್ಗಳಿದೆ, ಪ್ರಮೋಟರ್ ಹೋಲ್ಡಿಂಗ್ ಯಾವ ರೀತಿ ಇದೆ, ಇನ್ಸ್ಟಿಟ್ಯೂಷನ್ ಹೋಲ್ಡಿಂಗ್ ಯಾವ ರೀತಿ ಇದೆ, ಇದನ್ನೆಲ್ಲ ಅನಲೈಸ್ ಮಾಡ್ಕೊಳ್ಬೋದು. ಇವೆಂಟ್ಸ್ಗಳು, ನ್ಯೂಸ್ಗಳು ಏನಾದ್ರು ಇತ್ತು ಅಂತಂದ್ರೂ ಕೂಡ ಟ್ರ್ಯಾಕ್ ಮಾಡ್ಬೋದು. ಇದು ಸ್ಟಾಕಿಗೆ ಸಂಬಂಧಪಟ್ಟ ಹಾಗೆ. ಇನ್ ಕೇಸ್ ETF ನೋಡ್ತಿದ್ದೀರಾ ಅಂತಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಟಾಟಾ ನಿಫ್ಟಿ 50 ETF ಅಂತಕ್ಕಂಥದ್ರ ಎಕ್ಸ್ಪೆನ್ಸ್ ರೇಷಿಯೋಸ್ಗಳು ಅವೆಲ್ಲ ಏನೇನಿದೆಯೋ ಡೀಟೇಲ್ಸ್ಗಳನ್ನ ಈಸಿಯಾಗಿ ಇಲ್ಲಿ ನೋಡ್ಕೊಳ್ಬೋದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಲಿಕ್ವಿಡಿಟಿ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾರೆ. ಮೀಡಿಯಂ ಲಿಕ್ವಿಡಿಟಿ ಇದೆ, ಲಾರ್ಜ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ETF ಇದು. ನೋಡಿದ ತಕ್ಷಣ ಕ್ವಿಕ್ಕಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಎಕ್ಸ್ಪೆನ್ಸ್ ರೇಷಿಯೋಸ್ಗಳು, ಶಾರ್ಪ್ ರೇಷಿಯೋ ಇದೆ, ಈ ರೀತಿಯಾದಂಥ ರೇಷಿಯೋಸ್ಗಳ ಡೀಟೇಲ್ಡ್ ಅನಾಲಿಸಿಸನ್ನು ಕೂಡ ಕಂಪ್ಯಾರಿಸನ್ ಮಾಡಿಕೊಂಡು ಇಲ್ಲಿ ನಾವು ಅನಲೈಸ್ ಮಾಡ್ಬೋದು. And very importantly there is one more option. Basically ನಾನು ತುಂಬ ಕಡೆಗೆ ಯೂಸ್ ಮಾಡ್ತೀನಿ. ಇಲ್ಲಿ ಮೋರ್ ಅಂತಕ್ಕಂಥ ಆಪ್ಷನ್ ಇದೆ ನೋಡಿ, ಮೋರಲ್ಲಿ ಹೋಗಿ ನೀವು stock screener, mutual fund screener ಅಂತ ಇದೆ. ಸ್ಟಾಕು, ಮ್ಯೂಚುವಲ್ ಫಂಡು, ಸುಮಾರು ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿರುತ್ತೆ, ಅದರಲ್ಲಿ ನಾವು ಸ್ಕ್ಯಾನ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಸ್ಟಾಕ್ ಸ್ಕ್ರೀನರ್ಗೆ ಹೋಗಿ ನಾನು ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಕೊಡ್ತೀನಿ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಕರ್ಸರ್ನ ಫಾಲೋ ಮಾಡಿ, 5191 ಸ್ಟಾಕ್ಸ್ಗಳು ಸದ್ಯಕ್ಕೆ ಇದು ತೋರಿಸ್ತಾ ಇರ್ತಕ್ಕಂಥದ್ದು, ಏನೂ ಫಿಲ್ಟರ್ ಇಲ್ಲದೇನೆ. ಬಟ್ ಇಲ್ಲಿ ಎಡಿಟ್ ಫಿಲ್ಟರ್ ಇರ್ತಕ್ಕಂಥ ಆಪ್ಷನ್ ಇದೆ ನೋಡಿ, ಇದರಲ್ಲಿ ಹೋಗಿ say for example market cap ಅಂತಕ್ಕಂಥದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಪೆನ್ ಬಟನ್ ಮೇಲೆ ಲಾರ್ಜ್ ಕ್ಯಾಪ್ ಅಂತ ಕೊಟ್ಟರೆ ಲಾರ್ಜ್ ಕ್ಯಾಪ್ ಆಟೋಮೆಟಿಕಲಿ ತೊಗೊಳುತ್ತೆ. ಇಲ್ಲ ನೀವು ಮ್ಯಾನುವಲ್ ಆಗೂ ಕೂಡ ಫಿಕ್ಸ್ ಮಾಡ್ಬೋದು. ಸೇ ಫಾರ್ ಎಕ್ಸಾಂಪಲ್ ಮಿನಿಮಮ್ 50,000 ಕೋಟಿ ಬೆಲೆ ಬಾಳ್ತಕ್ಕಂಥ ಅಥವಾ ಅಷ್ಟು ವ್ಯಾಲ್ಯೂಯೇಷನ್ಸ್ ಇರ್ತಕ್ಕಂಥ ಕಂಪನೀಸ್ಗಳು ನನಗೆ ಕೊಡಪ್ಪ ಅಂತ ನಾನು ಕೊಟ್ಟು ಅಪ್ಲೈ ಫಿಲ್ಟರ್ ಅಂತ ಕೊಟ್ಟರೆ ಇಲ್ಲಿ ಔಟ್ ಆಫ್ 5000 ಸ್ಟಾಕ್ಸ್ 171 ಕಂಪನೀಸ್ಗಳು ಬಂತು. ಇದರಲ್ಲಿ ಮತ್ತೆ ಫಿಲ್ಟರ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳು. ಸೇ ಫಾರ್ ಎಕ್ಸಾಂಪಲ್ PE ರೇಷಿಯೋಪ, PE ratio ನೆಗೆಟಿವ್ನೂ ಇರಬಾರ್ದು ನನಗೆ. ಸೇ ಒಂದು 15ರಿಂದ 50ರ ಒಳಗಡೆಗೆ PE ratio ಇರ್ತಕ್ಕಂಥ ಕಂಪನೀಸ್ಗಳನ್ನ ಮಾತ್ರ ತೋರಿಸು ಅಂತ ಕೊಟ್ಟು ಅಪ್ಲೈ ಫಿಲ್ಟರ್ ಮಾಡಿದ್ರೆ 75 ಕಂಪನೀಸ್ಗಳಿಗೆ ಬಂತು. ಸೊ ಈ ರೀತಿ ಮಲ್ಟಿಪಲ್ ಫಿಲ್ಟರ್ಸ್ಗಳನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೇ ಫಾರ್ ಎಕ್ಸಾಂಪಲ್ ಇದರಲ್ಲಿ ನೋಡಿ ಪ್ರೈಸ್ ಆ್ಯಂಡ್ ವಾಲ್ಯೂಮ್ಗೆ ಸಂಬಂಧಪಟ್ಟ ಹಾಗಿರ್ಬೋದು, ಅಥವಾ ಯಾವುದು ನಾರ್ಮಲ್ ರಿಟರ್ನ್ಗೆ ಸಂಬಂಧಪಟ್ಟಿರ್ತಕ್ಕಂಥ, ಪ್ರಾಫಿಟಬಿಲಿಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಅಪ್ಲಿಕೇಶನ್ಸ್ಗಳಿರ್ಬೋದು. ಬೇರೆ ಬೇರೆ ಫಿಲ್ಟರ್ಸ್ಗಳು ಅವೈಲೇಬಲ್ ಇರುತ್ತೆ. ಸೇ ROC ಅಂತ ಕೊಡ್ತೀನಿ ನಾನು, ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್. ನಾನು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಆ್ಯಡ್ ಫಿಲ್ಟರ್ ಅಂತ ಕೊಟ್ಟರೆ ಫಿಲ್ಟರ್ಗೆ ಬಂದು ಆ್ಯಡ್ ಆಯಿತು. ನೋಡಿ ಇಲ್ಲಿ ಗಮನಿಸ್ತಾ ಇರ್ಬೋದು. ಹೈಯೆಸ್ಟ್ ROC ಇರ್ತಕ್ಕಂಥ ಕಂಪ್ನೀಸ್ಗಳನ್ನು ಮಾತ್ರ ತೋರಿಸು ಅಂತ ಕೊಟ್ಟು ಅಪ್ಲೈ ಮಾಡಿದ್ರೆ 33 ಸ್ಟಾಕ್ಸ್ಗಳು ಮಾತ್ರ ಬಂತು. 50,000 ಕೋಟಿ ಮೇಲೆ ಬಿಸ್ನೆಸ್ ಇರಬೇಕು, ಅದರ ಜೊತೆಗೆ ROC 20% ಮೇಲೆ ಮೇಂಟೈನ್ ಆಗ್ತಾ ಇರಬೇಕು, ಆ ರೀತಿಯಂಥ ಕಂಪನೀಸ್ಗಳು. PE ratio 15ರಿಂದ 50ರ ಒಳಗಡೆ ಇರಬೇಕು, ಜಾಸ್ತಿ ವ್ಯಾಲ್ಯೂಯೇಷನ್ಸ್ಗಳು ಇರಬಾರ್ದು ಅಂತಕ್ಕಂಥ ಕಂಪನೀಸ್ಗಳ ಡೀಟೇಲ್ಸ್ ಏನಿದೆ ನಮಗೆ ಇಲ್ಲಿ ಕಾಣಕ್ಕೆ ಸಿಗುತ್ತೆ. ಸೊ ಈ ರೀತಿಯಾಗಿ ನೀವು ಫಿಲ್ಟರ್ನ ಮಾಡ್ಕೊಳ್ಬೋದು. ಇನ್ನು ಇದರಲ್ಲೇ ನೆಕ್ಸ್ಟ್ ಬರ್ತಕ್ಕಂಥದ್ದು ಸಿಮಿಲರ್ ಫಂಡಮೆಂಟಲ್ ಅನಾಲಿಸಿಸ್ಗೆ ಯೂಸ್ ಮಾಡ್ತಕ್ಕಂತಹ ಇನ್ನೊಂದು ಅಪ್ಲಿಕೇಶನ್. ಇದು ಅಪ್ಲಿಕೇಶನ್ ಇಲ್ಲ, ಡೈರೆಕ್ಟಾಗಿ ಕ್ರೋಮಲ್ಲಿ ನಾವು ಯೂಸ್ ಮಾಡ್ಬೋದು ಅಥವಾ ಬ್ರೌಸರಲ್ಲೇ ಡೈರೆಕ್ಟಾಗಿ ಸರ್ಚ್ ಮಾಡ್ಬೋದು. ಇದು ಕೂಡ ಫ್ರೀ ಆಗಿರುತ್ತೆ. ಮೋಸ್ಟ್ ಆಫ್ the ಆಪ್ಷನ್ಸ್ಗಳು ಇಲ್ಲಿ ಅಕೌಂಟ್ ಅಂತಕ್ಕಂಥ ಆಪ್ಷನ್ ಇದೆ. ಈಗ ಆಲ್ರೆಡಿ ನಾನು ಲಾಗಿನ್ ಮಾಡಿರ್ತೀನಿ. ಜಸ್ಟ್ ನಿಮ್ಮ ಗೂಗಲ್ ಅಕೌಂಟ್ ಇಟ್ಕೊಂಡು ಲಾಗಿನ್ ಮಾಡಿದ್ರೆ ಸಾಕು, ಫ್ರೀ ಆಗಿರುತ್ತೆ ಮೋಸ್ಟ್ ಆಫ್ the ಆಪ್ಷನ್ಸ್ಗಳು ಇದರಲ್ಲಿರ್ತಕ್ಕಂಥದ್ದು, ರೈಟ್? screener.in ಅಂತ ಹೇಳ್ಕೊಂಡು ಇದರಲ್ಲಿ ಸೇ ಫಾರ್ ಎಕ್ಸಾಂಪಲ್ ಈಗ ಟಾಟಾ ಮೋಟರ್ಸ್ ಅಂತಲೇ ಕೊಡ್ತೀನಿ. ಓಕೆ, ಟಾಟಾ ಮೋಟರ್ಸ್ ಅಂದ ತಕ್ಷಣ ಕೊಟ್ಟರೆ ಇಲ್ಲಿ ಗಮನಿಸ್ತಾ ಇರ್ಬೋದು ಸುಮಾರು ಆಪ್ಷನ್ಸ್ಗಳು ಅವೈಲೇಬಲ್ ಇದೆ, right? So market cap, current price ಏನು ನಡೀತಾ ಇದೆ, ಈ ಎಲ್ಲ ಮಾಹಿತಿಗಳನ್ನು ಇಲ್ಲಿ ನೋಡ್ಬೋದು, ಫಂಡಮೆಂಟಲ್ ಮಾಹಿತಿಗಳನ್ನು. ಇಲ್ಲಿ ಚಾರ್ಟ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲೂ ಕೂಡ ನಾವು ಅಷ್ಟೇ 5 ವರ್ಷದ ಡೀಟೇಲ್ಸು, 10 ವರ್ಷದ ಡೀಟೇಲ್ಸು, ಸುಮಾರು ಕಡೆಗೆ ಇಮಿಡಿಯೇಟಾಗಿ ಕ್ವಿಕ್ಕಾಗಿ ನಂಬರ್ಸ್ಗಳನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಸ್ಕ್ರೀನರ್ನ ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. ಆ್ಯಂಡ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ಲಿ ನೋಡಿ DMAನ ಆ್ಯಡ್ ಮಾಡ್ಕೊಳ್ಬೋದು, ಟೆಕ್ನಿಕಲ್ ಅನಾಲಿಸಿಸ್ ಅಲ್ಲೇ ಇಮಿಡಿಯೇಟ್ಲಿ ಆ್ಯಡ್ ಮಾಡಿಕೊಂಡು ನೋಡ್ಕೋಬೋದು, ಚೆಕ್ ಮಾಡ್ಕೋಬೋದು. ಆ್ಯಂಡ್ ಪ್ರೋಸ್ ಆ್ಯಂಡ್ ಕಾನ್ಸ್, ಏನೆಲ್ಲ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜಸ್ಗಳಿದೆ ಈ ಕಂಪ್ನಿಲಿ. For example company has reduced debt, ಒಳ್ಳೆಯ ಪಾಯಿಂಟು. ಆ್ಯಂಡ್ ಕನ್ಸರ್ನ್ಸ್ಗಳ wise stock is trading 2.67 times of book value. ಈ ರೀತಿಯಾಗಿ ಡೀಟೇಲ್ಸ್ಗಳನ್ನೇನಿದ್ರು ನಮ್ಗೆ ಇಲ್ಲಿ ಕೊಡ್ತಾರೆ. ಆ್ಯಂಡ್ ಪಿಯರ್ಸ್ ಕಂಪ್ಯಾರಿಸನ್ ಇಲ್ಲೂ ಕೂಡ ಮಾಡ್ಕೊಳ್ಬೋದು. ಟಾಟಾ ಮೋಟರ್ಸ್, ಅಶೋಕ್ ಲೇಲ್ಯಾಂಡ್ ಇರ್ಬೋದು, ಮೇಜರ್ ಕಂಪನೀಸ್ಗಳ ಜೊತೆ ಕಂಪನಿಯ current market price, market cap, 5 years return ಯಾವ ರೀತಿಯಾಗಿದೆ, ಪಿ ರೇಷಿಯೋ ಏನು ನಡೀತಾ ಇದೆ, ಇಂಡಸ್ಟ್ರಿ ಪಿ ರೇಷಿಯೋ ಏನಿದೆ, ಇದೆಲ್ಲನೂ ಕ್ವಿಕ್ಕಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಡೀಟೇಲ್ಡ್ ಕಂಪ್ಯಾರಿಸನ್ ಕೂಡ ಆಪ್ಷನ್ ಅವೈಲೇಬಲ್ ಇದೆ. ಕ್ವಾರ್ಟರ್ಲಿ ರಿಸಲ್ಟ್ಸ್ಗಳನ್ನ ಸಪ್ರೇಟಾಗಿ ಮಾನಿಟರ್ ಮಾಡ್ಕೊಳ್ಬೋದು. And profit and loss P&L statement ಇಲ್ಲಿ ನಮಗೆ ಸಿಗುತ್ತೆ. This is what I like. ಇದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ ಇಲ್ಲಿ ನೋಡಿ, ಬೇಸಿಕಲಿ ಕಂಪೌಂಡೆಡ್ ಸೇಲ್ಸ್ ಗ್ರೋತು 10 ವರ್ಷ, 5 ವರ್ಷ, 3 ಇಯರ್ಸು, ಹಾಗೆ ಟ್ರೈಲಿಂಗ್ ಯಾವ ರೀತಿಯಾಗಿ ಈ ವರ್ಷದಿಂದ ಬೆಳ್ಕೊಂಡು ಬಂದಿರುತ್ತೆ. ಆ್ಯಂಡ್ ಕಂಪೌಂಡೆಡ್ ಪ್ರಾಫಿಟ್ ಗ್ರೋತ್ಗಳು, ರಿಟರ್ನ್ ಆನ್ ಇಕ್ವಿಟಿ ಇರ್ಬೋದು, ಸ್ಟಾಕ್ ಪ್ರೈಸ್ CAGR, ಈ ಎಲ್ಲ ಮಾಹಿತಿಗಳೇನಿದೆಯೋ ಕ್ವಿಕ್ಕಾಗಿ ಅನಲೈಸ್ ಮಾಡ್ತಕ್ಕಂಥ ಆಪ್ಷನ್ ಐತೆ ತಂದು ಕೊಡುತ್ತೆ. ಬ್ಯಾಲೆನ್ಸ್ ಶೀಟ್ ಇರ್ಬೋದು. ಸೊ ಬೇಸಿಕಲಿ ಒಂದು ಕಂಪನಿಯ ಫಂಡಮೆಂಟಲ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ ಕ್ವಿಕ್ ಗ್ಲ್ಯಾನ್ಸಲ್ಲಿ ಅರ್ಥ ಮಾಡ್ಕೊಳ್ಬೋದು screener.in, ticker tape ಎರಡರಿಂದನೂ. ಆ್ಯಂಡ್ ಸ್ಕ್ರೀನರ್ ಹೆಸರು ಹೇಳೋ ಪ್ರಕಾರನೇ ಇದರಲ್ಲೂ ಕೂಡ ಸ್ಟಾಕ್ಸ್ಗಳನ್ನ ಸ್ಕ್ರೀನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಸ್ಕ್ರೀನ್ ಅಂತಕ್ಕಂಥ ಆಪ್ಷನ್ ಇದೆ ನೋಡಿ.
ಕ್ರಿಯೇಟ್ ನ್ಯೂ ಸ್ಕ್ರೀನ್ ಅಂತ ಕೊಟ್ಟು ಕ್ವೇರಿನ ಕೊಡ್ಬೋದು ನೀವು. ಫಾರ್ ಎಕ್ಸಾಂಪಲ್ let's ಅಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಕ್ವೇರಿನ ನಾನು ಕೊಡ್ತೀನಿ. ಮಾರ್ಕೆಟ್ ಕ್ಯಾಪ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ನೋಡಿ ಸುಮಾರು ಆಪ್ಷನ್ಸ್ಗಳು ನಮ್ಗೆ ಕಾಣಕ್ಕೆ ಸಿಗುತ್ತೆ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಕೊಟ್ಟೆ. ಸೊ ಕಂಡೀಷನ್ಸ್ಗಳನ್ನ ಕೊಡಬೇಕು. Say for example greater than 50,000 crores, right? And ಅಂತ ಕೊಟ್ಟರೆ ಇದರ ಜೊತೆಗೆ ಮತ್ತೆ ಮಲ್ಟಿಪಲ್ ಫಿಲ್ಟರ್ಸ್ನ ಆ್ಯಡ್ ಮಾಡ್ಬೋದು. So return on capital employed ಅಂತ ಕೊಟ್ಟರೆ, so greater than say for example 20%. So market cap 50,000 ಕೋಟಿ ಮೇಲೆ ಇರಬೇಕು, return on capital employed more than 20 ಇರತಕ್ಕಂಥ ಕಂಪನೀಸ್ಗಳನ್ನು ನಾವಿಲ್ಲಿ ಸರ್ಚ್ ಮಾಡ್ತಾ ಇರ್ತಕ್ಕಂಥದ್ದು. ರನ್ this query ಅಂತ ಕೊಟ್ಟರೆ ನೋಡಿ 71 ರಿಸಲ್ಟ್ಸ್ ಬಂತು. ಇಲ್ಲಿ ಇಂಡಿವಿಜುವಲ್ ಕಂಪನಿನ ಮತ್ತೆ ನಾವು ಅನಲೈಸ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು, ಏನೆಲ್ಲ ಇದೆ ಈ ಕಂಪನಿಯ ಡೀಟೇಲ್ಸ್ಗಳು ಯಾವ ರೀತಿಯಾಗಿದೆ ಅನಲೈಸ್ ಮಾಡಿಕೊಂಡು ನಾವು ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು. ಇನ್ನು ನೆಕ್ಸ್ಟು ಟೆಕ್ನಿಕಲ್ ಅನಾಲಿಸಿಸ್ಗೆ ನಾನು ಉಪಯೋಗಿಸ್ತಕ್ಕಂಥ ಅಪ್ಲಿಕೇಶನ್ ಟ್ರೇಡಿಂಗ್ ವ್ಯೂ ಅಂತ ಹೇಳ್ಕೊಂಡು ಇದನ್ನು ಕ್ರೋಮಲ್ಲಿ ಅಥವಾ ನಾರ್ಮಲ್ ಬ್ರೌಸರ್ಲೂ ನೋಡ್ಬೋದು ಅಥವಾ ಅಪ್ಲಿಕೇಶನ್ ಕೂಡ ಇದೆ. ಪರ್ಸನಲ್ ಆಗಿ ನಾನು ಅಪ್ಲಿಕೇಶನ್ ಯೂಸ್ ಮಾಡ್ಕೊಳ್ತೀನಿ. ಇಲ್ಲೂ ಕೂಡ ಅಷ್ಟೇ ವಾಚ್ ಲಿಸ್ಟ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಸ್ವಲ್ಪ ಅಡ್ವಾನ್ಸ್ಡ್ ಅನಾಲಿಸಿಸ್ ಮಾಡಬೇಕು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಸ್ಕ್ರೀನ್ ಎಲ್ಲ. ಸೊ ಫಾರ್ ಎಕ್ಸಾಂಪಲ್ let's say ಈಗ ನಿಫ್ಟಿ 50 ಅಂತ ಕೊಟ್ಟರೆ ಇದರಲ್ಲೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ಸಿಗುತ್ತೆ. ಸೊ ಈಗ ನೋಡಿ ಟೆಕ್ನಿಕಲ್ಸ್ ಪ್ರಕಾರ ಸ್ಟ್ರಾಂಗ್ ಸೆಲ್ಲಲ್ಲಿದೆ, ವಾಲ್ಯೂಮ್ ಏನು ನಡೀತಾ ಇದೆ, ಆ್ಯಂಡ್ ಪ್ರೀವಿಯಸ್ ಕ್ಲೋಸ್ ಏನಾಗಿತ್ತು, ಓಪನ್ ಏನಾಗಿದೆ, ಡೇಸ್ ರೇಂಜ್ ಏನಿದೆ, ಈ ಎಲ್ಲ ಮಾಹಿತಿಗಳನ್ನು ನೋಡ್ಕೊಳ್ಬೋದು. ಇಲ್ಲೂ ಕೂಡ ಅಷ್ಟೇ YTD last 6 months behaviour, 3 months behaviour, 1 month behaviour, ಎಲ್ಲ ಮಾಹಿತಿಗಳನ್ನು ಕ್ವಿಕ್ಕಾಗಿ ಅರ್ಥ ಮಾಡ್ಕೊಳ್ಬೋದು. ಟೆಕ್ನಿಕಲಿ ನೀವು ಅನಲೈಸ್ ಮಾಡ್ತೀರಾ ಚಾರ್ಟನ್ನು ಅಂತ ಅಂದರೆ. ಸೊ ಸೂಪರ್ ಚಾರ್ಟ್ ಅಂತಕ್ಕಂಥ ಆಪ್ಷನ್ ಬರುತ್ತೆ ಇಲ್ಲಿ. ಫಾರ್ ಎಕ್ಸಾಂಪಲ್ ನೋಡಿ, ಇದು ನಾನು ಫ್ರೀ ವರ್ಷನ್ನೇ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು. ಸೂಪರ್ ಚಾರ್ಟಲ್ಲಿ ಮಲ್ಟಿಪಲ್ ವೇದಲ್ಲಿ ಅನಾಲಿಸಿಸ್ನ ಮಾಡ್ಕೊಳ್ಬೋದು ನೀವು. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಈ ಕೇಸಲ್ಲಿ ನಾನು ಇಲ್ಲಿಗೆ ನನಗೆ ರೆಸಿಸ್ಟೆನ್ಸ್ ಇತ್ತಪ್ಪ ಅಥವಾ ಮೇನ್ಲಿ ಇಲ್ಲಿಂದ ಸೆಲ್ಲಿಂಗ್ ಬಂದಿದೆ, ಇಲ್ಲಿ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಿಕೊಂಡು ಹಾರಿಜೆಂಟಲ್ ಲೈನ್ನ ಆ್ಯಡ್ ಮಾಡಿಕೊಂಡ್ರೆ ನಾನು ಈ ಒಂದು ಲೆವೆಲ್ನ ಮಾನಿಟರ್ ಮಾಡ್ಕೊಳ್ಬೋದು. ಸೊ ಈಗ ನಾಳೆ ಈಗ ಮಾರ್ಕೆಟ್ ಓಪನ್ ಆದ ತಕ್ಷಣ ಮತ್ತೆ ನಾನು ವಾಪಸ್ ಡೀಟೇಲ್ಸ್ಗಳನ್ನ ಅನಲೈಸ್ ಮಾಡಿಕೊಂಡು ಟೆಕ್ನಿಕಲಿ ನೀವು ಅನಲೈಸ್ ಮಾಡ್ತೀರಾ ಅಂತಂದರೆ ಇದನ್ನು ಯೂಸ್ ಮಾಡ್ಬೋದು. ಇಂಡಿಕೇಟರ್ಸ್ಗಳಿದೆ, ಅಗೇನ್ ಟ್ರೇಡಿಂಗ್ ವ್ಯೂವೇ ಇರ್ಬೋದು, ಟಿಕರ್ ಟೇಪೇ ಇರ್ಬೋದು, ಸ್ಕ್ರೀನರ್ ಇರ್ಬೋದು, ಸಪ್ರೇಟ್ ಡೀಟೇಲ್ಡ್ ಟ್ಯುಟೋರಿಯಲ್ನ ಡಿಮ್ಯಾಂಡ್ ಮಾಡುತ್ತೆ. ಒಂದೇ 2 ನಿಮಿಷ 1 ನಿಮಿಷದಲ್ಲಿ ಕವರ್ ಮಾಡ್ತಕ್ಕಂಥ ಆಪ್ಷನ್ಸ್ಗಳೆಲ್ಲ ಸುಮಾರು ಆಪ್ಷನ್ಸ್ಗಳು ಇದರಲ್ಲಿ ಅವೈಲೇಬಲ್ ಇದೆ. ಸೊ ಫಾರ್ ಎಕ್ಸಾಂಪಲ್ ಪ್ಲಸ್ ಮಾರ್ಕನ್ನು ಕೊಟ್ಟರೆ ನೋಡಿ ಡ್ರಾ ಮಾಡ್ಕೊಳ್ಬೋದು. ಡ್ರಾಯಿಂಗ್ಸ್ಗಳನ್ನು ನೀವು ಚಾರ್ಟಲ್ಲಿ ಡ್ರಾ ಮಾಡಿಕೊಂಡು ಇಂಡಿಕೇಟರ್ನ ಆ್ಯಡ್ ಮಾಡ್ಕೊಳ್ಬೋದು. ಇಂಡಿಕೇಟರ್ಸ್ಗಳು ಸುಮಾರು ಇಂಡಿಕೇಟರ್ಸ್ಗಳು ಅವೈಲೇಬಲ್ ಇದೆ. ಆ್ಯಂಡ್ ಟೆಂಪ್ಲೇಟ್ಸ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅಲರ್ಟ್ಸ್, ಪ್ರೈಸ್ ಅಲರ್ಟ್ಸು ಕೂಡ ಇದರಲ್ಲೂ ಕೂಡ ಕೊಡ್ತಾನೆ ಇವನು. And very importantly screener, technically screen ಮಾಡ್ಬೋದು ಸುಮಾರು ಸ್ಟಾಕ್ಸ್ಗಳನ್ನು. ಆ ರೀತಿಯಂಥ ಅವಕಾಶಗಳು ಕೂಡ ಟ್ರೇಡಿಂಗ್ ವ್ಯೂ ತಂದು ಕೊಡುತ್ತೆ. ತುಂಬ ಬ್ಯೂಟಿಫುಲ್ ಅಪ್ಲಿಕೇಶನ್. ತುಂಬ ಜನ ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದರೆ ಮೋಸ್ಟ್ ಆಫ್ the ಜನಗಳು ಯೂಸ್ ಮಾಡ್ತಕ್ಕಂಥದ್ದು. ಇನ್ಫ್ಯಾಕ್ಟ್ ಬ್ರೋಕರ್ ಲೆವೆಲಲ್ಲಿ ನೀವು ನೋಡ್ತೀರಾ ಅಂತಂದ್ರೂ ಕೂಡ ಟ್ರೇಡಿಂಗ್ ವ್ಯೂ ಇಂಟಿಗ್ರೇಷನ್ನೇ ಇರುತ್ತೆ. So TradingView is a common application, ಸುಮಾರು ಜನಗಳು ಯೂಸ್ ಮಾಡ್ತಕ್ಕಂಥದ್ದು, ಎಸ್ಪೆಷಲಿ ಟೆಕ್ನಿಕಲ್ ಅನಾಲಿಸಿಸ್ಗೆ. ಒಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಟ್ರೇಡಿಂಗ್ ವ್ಯೂ ಅಲ್ಲಿ ಡೈರೆಕ್ಟಾಗಿ ಅವ್ರ ಅಪ್ಲಿಕೇಶನ್ ಯೂಸ್ ಮಾಡ್ತೀರಾ ಅಂತಂದರೆ ಮೋಸ್ಟ್ ಆಫ್ the ಫೀಚರ್ಸ್ಗಳೇನಿರುತ್ತೋ ಪ್ರೀಮಿಯಂ ವರ್ಷನಲ್ಲಿ ಬರುತ್ತೆ. ಈಗ ನಾನು ಯೂಸ್ ಮಾಡ್ತಾ ಇರತಕ್ಕಂಥದ್ದು ಫ್ರೀ ವರ್ಷನ್ನೇ. ಸೊ ಫ್ರೀಯಲ್ಲಿ ಯೂಸ್ ಮಾಡ್ಕೊಳ್ಬೋದು ಇನ್ಫಾರ್ಮೇಷನ್ಸ್ಗಳು, but multiple watch list create ಮಾಡೋಕ್ಕಾಗಲ್ಲ, ಮಲ್ಟಿಪಲ್ ಇಂಡಿಕೇಟರ್ಸ್ಗಳನ್ನ ಆ್ಯಡ್ ಮಾಡೋಕ್ಕಾಗಲ್ಲ, ಈ ರೀತಿಯಂಥ ಲಿಮಿಟೇಷನ್ಸ್ಗಳಿರುತ್ತೆ. ಆ ರೀತಿಯಂಥ ಒಂದು ಆಪ್ಷನ್ಸ್ಗಳು ನಿಮಗೆ ಬೇಕು ಅಂತ ಅಂದರೆ ನೀವು ಬ್ರೋಕರ್ಸ್ ಒಳಗಡೆಗೆ ಸಿಗ್ತಕ್ಕಂತಹ ಟ್ರೇಡಿಂಗ್ ವ್ಯೂ ಚಾರ್ಟನ್ನು ಉಪಯೋಗಿಸ್ಕೊಂಡು ಅನಲೈಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಅಪ್ಲಿಕೇಶನ್ ಮಿಂಟ್ ಅಂತ ಬರುತ್ತೆ. ಬೇಸಿಕಲಿ ನ್ಯೂಸ್ ಆ್ಯಂಡ್ ಏನಾದರೂ ನ್ಯೂಸ್ನ ಟ್ರ್ಯಾಕ್ ಮಾಡಬೇಕು, ಇಂಟರ್ನ್ಯಾಷನಲ್ ನ್ಯೂಸು ಅಥವಾ ಡೊಮೆಸ್ಟಿಕ್ ನ್ಯೂಸ್ಗಳನ್ನು ಟ್ರ್ಯಾಕ್ ಮಾಡಬೇಕು, ಸುಮ್ಮನೆ ಒಂದಿನದಲ್ಲಿ ಕಣ್ಣು ಹಾಯಿಸ್ತಕ್ಕಂಥದ್ದು ಸೂಕ್ತ. ಅದಕ್ಕೆ ನಾನು ಪರ್ಸ್ನಲಿ ಮಿಂಟನ್ನು ಯೂಸ್ ಮಾಡ್ತೀನಿ. ಲೈವ್ ಮಿಂಟ್ ಅಂತಕ್ಕಂಥ ಅಪ್ಲಿಕೇಶನ್ ಫ್ರೀ ವರ್ಷನ್ನೇ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ಪ್ರೀಮಿಯಂ ಏನು ತೊಗೊಂಡಿಲ್ಲ. ಪ್ರೀಮಿಯಂ ತೊಗೊಳ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ತೊಗೊಳ್ಬೋದು, ಡೀಟೇಲ್ಡ್ ಆರ್ಟಿಕಲ್ಸ್ಗಳನ್ನು ಕೊಡ್ತಾರೆ, ಅದ್ರ ಬೇಸಲ್ಲಿ ನೋಡ್ಬೋದು. ಬಟ್ ಪರ್ಸ್ನಲಿ ನನಗೆ ಫ್ರೀಯಾಗಿ ಏನು ನಡೀತಾ ಇದೆ ಇವತ್ತಿನ ಮಟ್ಟಿಗೆ ಇನ್ಫಾರ್ಮೇಷನ್ಸ್ಗಳು ಜಸ್ಟ್ ಒಂದು ಗ್ಲಾಮ್ಸಲ್ಲಿ ಗೊತ್ತಾಗಬೇಕು. ಸೊ ಹಾಗಾಗಿ ಎವ್ರಿ ಡೇ ಜಸ್ಟ್ ಒಂದು ಸತಿ ಕಣ್ಣಾಯಿಸ್ತೀನಿ ಈ ಒಂದು ಅಪ್ಲಿಕೇಶನಲ್ಲಿ. ಸುಮಾರು ಅಪ್ಲಿಕೇಶನ್ಸ್ಗಳನ್ನ ಬೇರೆ ಬೇರೆ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತಾರೆ ಇನ್ವೆಸ್ಟರ್ಸ್ಗಳು ಹಾಗೆ ಟ್ರೇಡರ್ಸ್ಗಳು. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಅಪ್ಲಿಕೇಶನ್ಸ್ಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಡೀಟೇಲ್ಸ್ಗಳನ್ನು. ಸಪೋಸ್ ನಿಮಗೆ ಏನಾದ್ರು ಪ್ರಶ್ನೆಗಳಿದೆ, ಡೌಟ್ ಇದೆ, ಅಥವಾ ಏನಾದರೂ ಸರ್ ಇದನ್ನು ಡೀಟೇಲಾಗಿ ಕವರ್ ಮಾಡಿ ಅಂತಕ್ಕಂತಹ ಆಸಕ್ತಿ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ಬರ್ತಕ್ಕಂಥ ಕಂಟೆಂಟ್ಸ್ಗಳನ್ನು ನಾನು ಪ್ಲಾನ್ ಮಾಡ್ತೀನಿ. But trading view, ticker tape ಈ ರೀತಿಯಾದಂಥ ಅಪ್ಲಿಕೇಶನ್ಸ್ಗಳನ್ನು ಡೀಟೇಲ್ಡಾಗಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಪ್ರೇಟ್ ಟ್ಯುಟೋರಿಯಲ್ಸ್ಗಳು ಬರುತ್ತೆ, ವೇಟ್ ಮಾಡಿ. ಸೊ ಆಸಕ್ತಿ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿರಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೇನೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.